Hello everyone, welcome to Anushruthi Art Zone. Light colour ಬಟ್ಟೆಗಳ ಮೇಲೆ ಇಂಕ್ ಅಥವಾ ಮಾರ್ಕರ್ ಹತ್ತಿಬಿಟ್ರೆ ಎಷ್ಟು ಟೆನ್ಷನ್ ಆಗಿಬಿಡುತ್ತೆ ಅಲ್ವಾ? ನಾವು ದೊಡ್ಡೋರು ಏನೋ ಹುಷಾರಾಗಿ ಮೇಂಟೈನ್ ಮಾಡ್ತೀವಿ, ಆದರೆ ಮಕ್ಕಳಿಗೆ ಅಷ್ಟೆಲ್ಲ ಗಮನ ಇರೋದಿಲ್ಲ ಅಲ್ವಾ? ಸ್ಕೂಲಿಗೆ ಹೋದಾಗಾದ್ರೂ ಮಾರ್ಕರ್ ಅಥವಾ ಸ್ಕೆಚ್ ಪೆನ್ನನ್ನು ತಾಗಿಸೇ ಬಿಡ್ತಾರೆ. ಅದರ ಇಂಕ್ ಈ ತರಹ ಲೈಟ್ ಕಲರ್ ಬಟ್ಟೆಗೆ ಹತ್ತಿ ಬಿಟ್ಟರೆ ಅದನ್ನು ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಅನಿಸುತ್ತೆ ಅಲ್ವಾ? ಆದರೆ ನಾನಿವತ್ತು ನಿಮಗಿಲ್ಲಿ ತೋರಿಸೋ ಐಡಿಯಾದಿಂದ ನೀವು ಇಂತಹ ಕಲೆಗಳನ್ನು ಬೇಗನೆ ಹೋಗಿಸಬಹುದು. ಮೊದಲಿಗೆ ಒಂದು ಟಿಶ್ಯೂ ಪೇಪರ್ನ ತಗೊಂಡು ನೋಡಿ, ಈ ತರಹ ಬಟ್ಟೆ ಒಳಗಡೆ ಇಡಿ. ಅಂದರೆ ಮೇಲೆ ಇದನ್ನು ಕ್ಲೀನ್ ಮಾಡೋವಾಗ ಇದರ ಬಣ್ಣ ಮತ್ತೆ ಬ್ಯಾಕ್ ಸೈಡ್ ಇರೋ ಬಟ್ಟೆಗೆ ಹತ್ತಬಾರ್ದು ಅಂತ. ಹೀಗೆ ಟಿಶ್ಯೂ ಪೇಪರ್ನ ಇಟ್ಟ ನಂತರ ಎಲ್ಲಿ ಕಲೆ ಆಗಿರುತ್ತಲ್ವಾ ಅದರ ಮೇಲೆ ಒಂದೆರಡು ಹನಿ ಹ್ಯಾಂಡ್ ಸ್ಯಾನಿಟೈಸರ್ನ ಹಾಕಬೇಕು. ಈಗಂತೂ ಹ್ಯಾಂಡ್ ಸ್ಯಾನಿಟೈಸರ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಯಾವುದೇ ಬ್ರ್ಯಾಂಡ್ನ ಹ್ಯಾಂಡ್ ಸ್ಯಾನಿಟೈಸರ್ ಉಪಯೋಗಿಸಬಹುದು. ಒಂದೆರಡು ಹನಿ ಹಾಕಿದ ನಂತರ ಒಂದು ಬ್ರಷ್ ತಗೊಂಡು ನೋಡಿ, ಆ ಕಲೆ ಮೇಲೆ ಈ ರೀತಿ ಉಜ್ಜಬೇಕು. ಸಾಮಾನ್ಯವಾಗಿ ಬಟ್ಟೆಗಳ ಮೇಲೆ ಇಂಕ್ನ ಕಲೆ ಬೇಗನೆ ಸ್ಪ್ರೆಡ್ ಆಗಿಬಿಡುತ್ತೆ ಅಲ್ವಾ? ಸ್ವಲ್ಪನೇ ಸ್ಕೆಚ್ ಪೆನ್ ತಾಕಿದ್ರೂ ಸಾಕು, ಬಟ್ಟೆ ಅದನ್ನು ಹೀರ್ಕೊಂಡು ಬಿಡುತ್ತೆ. ಇಂಥ ಕಲೆಗಳಾದಾಗ ನಾವು ರೆಗ್ಯುಲರ್ ಆಗಿ ಬಟ್ಟೆ ತೊಳೆಯೋ ರೀತಿ ತೊಳೆದ್ರೆ ಈ ಕಲೆಗಳು ಅಷ್ಟು ಬೇಗನೆ ಹೋಗೋದಿಲ್ಲ. ಹಾಗಾಗಿ ಪರ್ಟಿಕ್ಯುಲರ್ ಆಗಿ ಕಲೆ ಎಲ್ಲಾಗಿರುತ್ತೆ ಅಲ್ವಾ, ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಸ್ಯಾನಿಟೈಸರ್ ಹಾಕಿ ಬ್ರಷ್ನಿಂದ ಉಜ್ಜೋದ್ರಿಂದ ಯಾವುದೇ ರೀತಿಯ ಇಂಕ್ನ ಕಲೆ ಹೋಗುತ್ತೆ. ಈಗ ನೋಡಿ, ಬ್ರಷ್ನಿಂದ ಉಜ್ಜಿ ಆದ ನಂತರ ಟಿಶ್ಯೂ ಪೇಪರ್ ಇಟ್ಟಿದ್ವಿ ಅಲ್ವಾ, ಅದೇ ಟಿಶ್ಯೂನಿಂದ ಈ ರೀತಿ ಒರೆಸ್ಕೊಂಡ್ಬಿಡಿ. ನಂತರ ಈಗ ಇದನ್ನು ನೀರು ಹಾಕಿ ತೊಳಿಬೇಕು. ನೋಡಿ, ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಈ ತರಹ ಕೈನಲ್ಲಿ ಉಜ್ಜುತ್ತಾ ಹೋಗಿ. ನೋಡ್ತಾ ಇದ್ದೀರಲ್ವಾ, ಇಂಕ್ನ ಕಲೆ ಸ್ವಲ್ಪ ಲೈಟ್ ಆಗಿದೆ. ಈಗ ಈ ಹಂತದಲ್ಲಿ ಇದಕ್ಕೆ ಸೋಪ್ ಹಾಕಿ ತೊಳಿಬೇಕು. ಯಾವುದೇ ನೀವು ಮನೆಯಲ್ಲಿ ಉಪಯೋಗಿಸುವಂತಹ ವಾಷಿಂಗ್ ಸೋಪ್ ಅಥವಾ ಸೋಪಿನ ಪೌಡರ್ ಕೂಡ ಹಾಕಬಹುದು. ನೀವಿಲ್ಲಿ ಮತ್ತೆ ಬಟ್ಟೆ ತೊಳೆಯೋ ಬ್ರಷಿಂದ ತಿಕ್ಕಿ ತಿಕ್ಕಿ ತೊಳಿಬೇಕಾದ ಅವಶ್ಯಕತೆ ಕೂಡ ಇಲ್ಲ, ಜಸ್ಟ್ ಕೈಯಿಂದನೇ ತಿಕ್ಕಿದ್ರೆ ಸಾಕಾಗುತ್ತೆ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಮಾರ್ಕರ್ನ ಇಂಕ್ ಕಲೆ ಪೂರ್ತಿಯಾಗಿ ಹೋಗಿದೆ. ಈಗಿದನ್ನು ಸೋಪೆಲ್ಲ ಪೂರ್ತಿಯಾಗಿ ಹೋಗೋ ಹಾಗೆ ನೀರಿನಿಂದ ತೊಳೆದ್ಬಿಡಿ. ಆನಂತರ ಇದನ್ನು ಒಣಗಿಸ್ಬಿಡಿ. ನೋಡಿ, ಈಗ ಈ ಜಾಕೆಟ್ ಒಣಗಿದೆ. ಈಗಿಲ್ಲಿ ಗೊತ್ತಾಗ್ತಾ ಇದೆ ನಿಮಗೆ ಕಲೆ ಎಲ್ಲಾಗಿತ್ತು ಅಂತ? ಇಲ್ಲ ಅಲ್ವಾ? ಇದ್ರ ಮೇಲೆ ಒಂದು ಮಾರ್ಕರ್ನ ಕಲೆ ಆಗಿತ್ತು ಅಂತಾನೆ ತಿಳಿಯೋದಿಲ್ಲ, ಅಷ್ಟು ಕ್ಲೀನಾಗಿ ಹೋಗಿದೆ ಅದು. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಬಟ್ಟೆ ಮೇಲೆ ಹೀಗೆ ಕಲೆ ಆಗಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ತರಹದ ಊದಿನ ಕಡ್ಡಿಯ ರೋಲ್ಗಳು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಊದಿನ ಕಡ್ಡಿ ಎಲ್ಲ ಮುಗಿದ ಮೇಲೆ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿ ಬಿಸಾಕ್ಬಿಡ್ತೀವಿ ಅಲ್ವಾ? ಆದರೆ ನಾನಿವತ್ತು ಇದರಿಂದ ಒಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಜೊತೆಯಲ್ಲಿ ನಾನು ಈ ತರಹದ ಒಂದು ಬಾಕ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇಂತಹ ಬಾಕ್ಸ್ ಇರಲಿಲ್ಲ ಅಂದರೆ ನೀವು ಕಾರ್ಡ್ಬೋರ್ಡ್ನ ಯಾವುದೇ ಬಾಕ್ಸ್ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಈ ಬಾಕ್ಸ್ನ ಅಳತೆಗೆ ಕರೆಕ್ಟಾಗಿ ಊದಿನ ಕಡ್ಡಿಯ ರೋಲನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ತಗೊಂಡಿರೋಂತಹ ಬಾಕ್ಸ್ಗೆ ಈ ರೋಲ್ ಕರೆಕ್ಟಾಗಿ ಫಿಟ್ ಆದರೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಬಾಕ್ಸ್ ಇಲ್ಲಿ ಚಿಕ್ಕದಿರೋದ್ರಿಂದ ನಾನು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಕರೆಕ್ಟಾಗಿ ಇದರೊಳಗಡೆ ಫಿಟ್ ಆಗುತ್ತೆ. ಇದೇ ತರಹ ಇನ್ನೊಂದನ್ನು ಕರೆಕ್ಟ್ ಅದೇ ಸೈಜಿಗೆ ಕಟ್ ಮಾಡಿ ಇಟ್ಕೋಬೇಕು. ಈಗ ನೋಡಿ, ನಾನಿಲ್ಲಿ ಒಂದು ವೇಸ್ಟ್ ಆದಂತಹ ಹಳೆ ಬಟ್ಟೆ ತಗೊಂಡಿದ್ದೀನಿ. ಈ ಬಟ್ಟೆಯನ್ನು ಈ ಊದಿನ ಕಡ್ಡಿಯ ಖಾಲಿ ರೋಲ್ಗೆ ಸುತ್ತಬೇಕು. ಇಲ್ಲಿ ಬಟ್ಟೆನೇ ಉಪಯೋಗಿಸ್ಬೇಕು ಅಂತ ಏನಿಲ್ಲ, ನೀವು ಕಲರ್ ಪೇಪರ್, ಗಿಫ್ಟ್ ರ್ಯಾಪರ್ ಯಾವುದನ್ನಾದರೂ ರೋಲ್ ಮಾಡಬಹುದು. ನೋಡಿ, ಅದಕ್ಕೆ ಒಂದು ಸುತ್ತು ಸುತ್ತೋದಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಈ ಬಟ್ಟೆನ ನೋಡಿ ಈ ತರಹ ಸುತ್ತಬಿಟ್ಟು ಅದಕ್ಕೆ ಸೈಡ್ನಲ್ಲಿ ಒಳಗಡೆ ಸೇರಿಸ್ಬಿಡಿ. ಇಲ್ಲಿ ಮತ್ತೆ ಗ್ಲೂ ಆಗಲಿ ಸ್ಟೆಪ್ಲರ್ ಆಗಲಿ ಏನೂ ಉಪಯೋಗಿಸೋದೇ ಬೇಕಾಗಿಲ್ಲ. ಜಸ್ಟ್ ಬಟ್ಟೆ ಸುತ್ತಿ ಸೈಡ್ನಲ್ಲಿ ಒಳಗೆ ತೂರಿಸಿದ್ರೆ ಸಾಕು, ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಇದೇ ತರಹ ಇನ್ನೊಂದು ರೋಲಿಗೂ ಬಟ್ಟೆನ ಸುತ್ತಿ ರೆಡಿ ಮಾಡಿ ಇಟ್ಕೊಳ್ಳಿ. ಪ್ರತಿದಿನ ಊದಿನ ಕಡ್ಡಿ ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ, ಹಾಗಾಗಿ ಈ ತರಹದ ರೋಲ್ಗಳು ಎಷ್ಟೊಂದು ಮನೆಯಲ್ಲಿ ಇದ್ದೇ ಇರುತ್ತೆ. ಅವುಗಳನ್ನು ಸುಮ್ಮನೆ ಬಿಸಾಕೋದ್ ಬದಲಿಗೆ ಈ ತರಹ ಉಪಯೋಗಿಸಬಹುದು. ಈಗ ನೋಡಿ, ರೋಲ್ ರೆಡಿ ಆಯಿತು. ನಂತರ ಬಾಕ್ಸ್ ಇತ್ತಲ್ವ, ಅದನ್ನು ತಗೊಂಡು ಅದರ ತಳಭಾಗಕ್ಕೆ ಯಾವುದಾದ್ರೂ ವೇಸ್ಟ್ ಬಟ್ಟೆನ ಹಾಕಬೇಕು. ನಾನಿಲ್ಲಿ ಒಂದು ವೇಸ್ಟ್ ಆದಂತಹ ಹಳೆ ಬನೀನನ್ನು ನೋಡಿ ಈ ತರಹ 3 ಪಾರ್ಟ್ನಲ್ಲಿ ಮಡಚ್ಬಿಟ್ಟು ಬಾಕ್ಸ್ಗೆ ಕರೆಕ್ಟ್ ಫಿಟ್ ಆಗೋ ರೀತಿ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಉಳಿದಿರುವಂತಹ ಯಾವುದೇ ಬಟ್ಟೆನ ಬಳಸಬಹುದು. ಇಷ್ಟೆಲ್ಲ ಆದಮೇಲೆ ಇದನ್ನೀಗ ಏನು ಮಾಡೋದು ಅಂತ ಅನ್ನಿಸ್ತಾ ಇದೆನಾ? ಈಗ ಗೊತ್ತಾಗುತ್ತೆ ನೋಡಿ. ಈ ರೋಲ್ಗಳಿತ್ತಲ್ವ, ಇದ್ರ ಒಳಗಡೆ ನೀವು ಬಳೆಗಳನ್ನು ಹಾಕಿ ಈ ಬಾಕ್ಸ್ನಲ್ಲಿ ಇಡಬಹುದು.
ನೋಡಿ, ಒಂದು ರೋಲ್ನಲ್ಲಿ ಎಷ್ಟೊಂದು ಬಳೆಗಳು ಹಿಡಿಸುತ್ತೆ. ಎಲ್ಲ ಬಳೆಗಳನ್ನು ಈ ತರಹ ರೋಲ್ ಒಳಗೆ ಸಿಗಿಸಿದ ನಂತರ ನೋಡಿ, ಈ ರೋಲ್ನ ಈ ತರಹ ಕರೆಕ್ಟಾಗಿ ಬಾಕ್ಸ್ ಒಳಗಡೆ ಫಿಕ್ಸ್ ಮಾಡಬೇಕು. ಇದೇ ತರಹ ಈಗ ಇನ್ನೊಂದು ರೋಲ್ ಒಳಗಡೆನೂ ಎಲ್ಲ ಬಳೆಗಳನ್ನು ಹಾಕಿ ಅದನ್ನು ಕೂಡ ನೋಡಿ ಈ ತರಹ ಬಾಕ್ಸ್ ಒಳಗೆ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೇಕು. ಈ ಬಾಕ್ಸ್ನಲ್ಲಿ 2 ರೋಲ್ ಹಿಡಿಸ್ತು. ನೀವು ದೊಡ್ಡ ಕಾರ್ಡ್ಬೋರ್ಡ್ ಬಾಕ್ಸ್ ತಗೊಂಡ್ರೆ ಮತ್ತೆ ಕೆಲವು ರೋಲ್ಗಳನ್ನು ಸಹ ಸೇರಿಸ್ಕೋಬಹುದು. ಈ ತರಹ ಹಾಕಿ ನಂತರ ನೋಡಿ ಇದನ್ನು ಕ್ಯಾಪ್ನಿಂದ ಮುಚ್ತಾ ಇದ್ದೀನಿ. ಈ ಬಾಕ್ಸ್ಗೆ ಕ್ಯಾಪ್ ಬಂದಿರೋದ್ರಿಂದ ಕ್ಲೋಸ್ ಮಾಡಿ ಇಡಬಹುದು. ಇಲ್ಲ ಅಂದರೆ ಹಾಗೇನೇ ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಡ್ರಾನಲ್ಲಿ ಇಡಬಹುದು ಅಥವಾ ಶೆಲ್ಫ್ಗಳಲ್ಲಿ ಕೂಡ ಇಡಬಹುದು. ಇನ್ನು ನೀವೇನಾದರೂ ಟ್ರಾವೆಲಿಂಗ್ನಲ್ಲಿ ಬೇರೆ ಊರಿಗೆ ಬಳೆಗಳನ್ನು ತಗೊಂಡು ಹೋಗ್ತಾ ಇದ್ದರೆ ಆಗ ನೋಡಿ ಸೈಡ್ ಗ್ಯಾಪ್ನಲ್ಲಿ ಈ ತರಹ ಮತ್ತೆ ಎಕ್ಸ್ಟ್ರಾ ಬಟ್ಟೆಗಳನ್ನು ಇಟ್ಟರೆ ಬಳೆಗಳು ಸ್ವಲ್ಪನೂ ಅಲ್ಲಾಡೋದಿಲ್ಲ. ಹಾಗಾಗಿ ನೀವು ಫಂಕ್ಷನಿಗೆ ಅಂತ ಬೇರೆ ಊರುಗಳಿಗೆ ಹೋದ್ರೂ ಒಂದು ಬಳೆ ಒಡಿದೇ ಇರೋ ಹಾಗೆ ತಗೊಂಡು ಹೋಗಬಹುದು. ಅದೇ ನೀವು ಮನೆಯಲ್ಲಿ ಇಡೋದಾದರೆ ಜಸ್ಟ್ ಈ ತರಹ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡ್ರೆ ಸಾಕು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನಾವೇ ಮನೆಯಲ್ಲಿ ಒಂದು ಒಳ್ಳೆಯ ಬ್ಯಾಂಗಲ್ ಆರ್ಗನೈಸರ್ನ ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ಫ್ರೆಂಡ್ಸ್, ನಿಮಗೆ ಅದೇ ಟೀ ಶರ್ಟ್ನ ಹಾಕ್ಕೊಂಡು ಹಾಕ್ಕೊಂಡು ಬೇಜಾರಾಗಿದ್ದರೆ ಅಥವಾ ಆ ಟೀ ಶರ್ಟ್ ಉದ್ದ ಇದೆ, ಸರಿಯಾಗಿ ಕಂಫರ್ಟ್ ಅನ್ನಿಸ್ತಿಲ್ಲ ಅನ್ನೋ ಹಾಗಿದ್ದರೆ ಈಗ ನಾನು ಹೇಳೋ ಉಪಾಯ ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ. ಮೊದಲಿಗೆ ನಿಮಗೆ ಟೀ ಶರ್ಟ್ ಎಷ್ಟು ಉದ್ದ ಬೇಕೋ ಅಲ್ಲಿಗೆ ಸ್ಕೇಲ್ನಿಂದ ಒಂದು ಮಾರ್ಕ್ ಮಾಡಿ. ನಾನಿಲ್ಲಿ 5ರಿಂದ 6 ಇಂಚು ಉದ್ದಕ್ಕೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಕೇಲ್ನಿಂದ ಪೂರ್ತಿ ಟೀ ಶರ್ಟ್ಗೆ ಒಂದು ಲೈನ್ ಹಾಕಿ. ಈಗ ಎಲ್ಲಿವರೆಗೆ ಮಾರ್ಕ್ ಮಾಡಿದ್ದೀರಲ್ವ ಅಲ್ಲಿ ತನಕ ಟೀ ಶರ್ಟ್ನ ಕೆಳಭಾಗದಿಂದ ಕಟ್ ಮಾಡ್ತಾ ಬನ್ನಿ. ಈಗ 1.5ರಿಂದ 2 ಸೆಂಟಿಮೀಟ್ರ್ನಷ್ಟು ಅಗಲಕ್ಕೆ ಕಟ್ ಮಾಡ್ತಾ ಬರಬೇಕು. ಇಲ್ಲಿ ಕೂಡ ಮಾರ್ಕ್ ಮಾಡಿಬಿಟ್ರೆ ಫುಲ್ ಲೈನ್ ಲೈನ್ ಅದೇ ಕಾಣುತ್ತೆ, ಹಾಗಾಗಿ ನಾನು ಮತ್ತೆ ಮಾರ್ಕ್ ಮಾಡಿಲ್ಲ. ಒಂದಕ್ಕೊಂದು ಸ್ವಲ್ಪ ಸೈಜ್ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಅಂದಾಜು 1.5ರಿಂದ 2 ಸೆಂಟಿಮೀಟ್ರ್ ಇಟ್ಕೊಳ್ಳಿ. ಫ್ರೆಂಡ್ಸ್, ಈ ಪ್ರಯತ್ನ ನಿಮ್ಮ ಟೀ ಶರ್ಟ್ಗೆ ಒಂದು ಹೊಸ ಲುಕ್ ಕೊಡುತ್ತೆ, ಖಂಡಿತವಾಗೂ ಟ್ರೈ ಮಾಡಿ. ಟೀ ಶರ್ಟ್ನ ಎರಡೂ ಪದರನೂ ಅಟ್ ಎ ಟೈಮ್ ಕಟ್ ಮಾಡಿರೋದ್ರಿಂದ ಎರಡೂ ಈಕ್ವಲ್ ಸೈಜಾಗೆ ಬಂದಿರುತ್ತೆ. ನೋಡಿ, ಎಲ್ಲ ಕಟ್ ಮಾಡಿ ಆದ ನಂತರ ಎಡ್ಜ್ನಲ್ಲಿರೋ 2 ಎಳೆಗಳನ್ನು ತಗೊಂಡು ಈ ರೀತಿ ಒಂದು ಗಂಟು ಹಾಕಿ.
ತುಂಬ ಲೂಸಾಗಿ ಬಿಚ್ಚೋ ಹಾಗೆ ಇರಬಾರ್ದು, ಟೈಟ್ ಮಾಡಿ ಗಂಟು ಹಾಕಿ. ಈ ರೀತಿ ಎರಡು ಎಳೆಗಳನ್ನು ರೋಲ್ ಮಾಡಿಕೊಂಡು ಗಂಟು ಹಾಕಿದ್ರೇ ಚೆನ್ನಾಗಿ ಕಾಣುತ್ತೆ. ಅದೇ ತರಹ ಈಗ ಒಂದ್ರ ಪಕ್ಕ ಒಂದು ಇರುವಂತಹ ಎರಡೆರಡು ಎಳೆಗಳನ್ನು ಸೇರಿಸಿ ಗಂಟು ಹಾಕ್ತಾ ಹೋಗಿ. ಇದು ನೋಡ್ತಾ ಇದ್ದೀರಲ್ವ, ಇದೇ ಪ್ಯಾಟ್ರನ್ನಲ್ಲಿ ರೋಲ್ ಮಾಡಿ ಗಂಟು ಹಾಕಿ. ಇದು ಒಂದು ರೀತಿ ಸ್ಯಾರಿಗೆ ಕುಚ್ಚು ಹಾಕ್ತೀವಲ್ವ, ಅದೇ ಪ್ಯಾಟ್ರನ್ನಲ್ಲಿ ಬರುತ್ತೆ. ಹೀಗೇನೆ ಎರಡೆರಡು ಎಳೆಗಳನ್ನು ತಗೊಂಡು ರೋಲ್ ಮಾಡಿ ಗಂಟು ಹಾಕ್ತಾ ಹೋಗಿ. ಪೂರ್ತಿ ಕಟ್ ಮಾಡ್ಕೊಂಡಿರೋ ಎಲ್ಲ ಎಳೆಗಳು ಮುಗಿಬೇಕು. ನೋಡಿ, ಈ ಪ್ರಯತ್ನಕ್ಕೆ ನಿಮಗೆ ಹೊಲಿಗೆ ಮಿಷಿನ್ ಬೇಡ, ಸೂಜಿ ದಾರ ಕೂಡ ಬೇಡ, ಕೇವಲ ಒಂದು ಕತ್ರಿ ಇದ್ದರೆ ಸಾಕು. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.